ಕುರಿತು ಯುವ ನೇತಾರ ಹಾಗೂ ರಾಜ್ಯ ಬಿಜೆಪಿ ಉಸ್ತುವಾರಿಯನ್ನು ಹೊತ್ತು ಈ ರಾಷ್ಟಕ್ಕೆ ಕರ್ನಾಟಕದಿಂದ ಇಪ್ಪತ್ತೊಂದು ಸ್ಥಾನವನ್ನ ತಿಳಿಸಿಕೊಡೆಯುತ್ತೇವೆ ಅಂತ ನರೇಂದ್ರ ಮೋದಿ ಅವರ ಪ್ರದಾನವನ್ನು ಮಾಡಿರುವಂತಹ ಡಿವೈ ವಿಜೇಂದ್ರ ಆಗಮಿಸುತ್ತಿದ್ದಾರೆ

ಮುಖಂಡೆ ಕುಣಿತ ಹೊರವರ ಕುಣಿತ ಕ್ರಮವಾಗಿ ಒಂದರ ಹಿಂದೆ ಒಂದು ನಿಧಾನವಾಗಿ ಕಲಿಸಬೇಕಾಗಿ ವಿನಂತೆ ಭಾರತೀಯ ಜನತಾ ಪಾರ್ಟಿಯ ಮೋದಿಜಿ ಅವರಿಗೆ ಬಿಎಸ್ ಯಡಿಯೂರಪ್ಪನವರಿಗೆ ನಮ್ಮ ಅಧ್ಯಕ್ಷರಾಗ್ತಕ್ಕಂಥ ಬಾಡಾಚಂಡ್ ಅವರಿಗೆ ಮಾಜಿ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಮಾಜಿ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ದೇವೇಗೌಡರಿಗೆ ಬಲೋ ಭಾರತ್ ಮತಕ್ಕೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಎರಡು ಬಾರಿ ಸೋಲಿಸಿರ್ತಕ್ಕಂಥ ಪಕ್ಷ ಯಾವಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಅದು ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೂ ಕೂಡ ಅನ್ಯಾಯ ಮಾಡ್ತಾ ಇದೆ ಬರದ ಸಂದರ್ಭದಲ್ಲಿ ರೈತರಿಗೆ ಇದು ಪರಿಹಾರ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಒಂದು ಕಡೆ ವಿದ್ಯುತ್ ದರ ಜಾಸ್ತಿ ಆಗಿದ್ರೆ ಮತ್ತೊಂದು ಕಡೆ ಹಾಲಿನ ದರ ಜಾಸ್ತಿ ಆಗಿದೆ ಸಬ್ ಆಫೀಸ್ಗೆ ಹೋದ್ರೆ ಇವತ್ತು ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ ಇವತ್ತು ಬಸ್ಸಿನ ಟಿಕೆಟ್ ದರ ಜಾಸ್ತಿ ಆಗಿದೆ ಎಲ್ಲಿವರೆಗೂ ಅಂತ ಹೇಳಿದ್ರೆ ರೈತರು ತನ್ನ ಹೊಲಕ್ಕೆ ಪಂಕ್ಸೆಟ್ಗಳು ಹಾಕೋಬೇಕು ಅಂತ ಹೇಳಿದ್ರೆ ಟ್ರಾನ್ಸ್ಫಾರ್ಮರ್ ಹಾಕೋಬೇಕು ಅಂತ ಹೇಳಿದ್ರೆ ಹಿಂದೆ ಯಡಿಯೂರಪ್ಪ ಬಿಜೆಪಿ ಸರ್ಕಾರ ಇದ್ದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಾಗ್ತಿತ್ತು ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮೂರು ಲಕ್ಷ ರೂಪಾಯಿ ಕಟ್ಟಬೇಕು ರೈತರೂ ರೈತರಿಗೆ ಬದುಕಿಗೆ ಒಂದು ಒಂದು ಬರೆ ಕೊಡ್ತಕ್ಕ ಬರೆ ಇಡ್ತಕ್ಕಂಥ ಕೆಲಸ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಇಂಥ ಅಧಿಕಾರ ತರ್ಪದಿಂದ ಮರಿತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ಲೋಕಸಭಾ ಚುನಾವಣೆ ನಾವು ಉತ್ತರವನ್ನು ಕೊಡಬೇಕಾಗಿದೆ ನರೇಂದ್ರ ಮೋದಿ ಜಿಯವರ ಕೈಯನ್ನು ಬಲಪಡಿಸಬೇಕಾಗಿದೆ ಹಾಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಬಾಲರಾಜಣ್ಣ ಅವರು ಬಾಲರಾಜಣ್ಣವರ ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಜವ್ರಿಗೆ ಕೈ ಕೆಲಸ ನಾವು ಮಾಡಬೇಕಾಗಿದೆ ತುಂಬಾ ಸಂತೋಷ ಆಯ್ತು ಸಾಕಷ್ಟು ಸಮಯ ಆದರೂ ಸಹ ನಾವು ಬಹಳ ಸಮಾಧಾನದಿಂದ ಕಾಯ್ದು ನಮ್ಮ ಅಭ್ಯರ್ಥಿ ಬಾಳರಾಜ ಅಣ್ಣ ನೋಡಬೇಕು ನೋಡ್ಬೇಕು ವಿಜಯೇಂದ್ರ ನೋಡಬೇಕು ಅಂತೇಳಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ ನಿಮ್ಮೆಲ್ಲರೂ ಕೂಡ ಸಂದರ್ಭದಲ್ಲಿ ನಾನು ವಂದನೆಯನ್ನು ಸಲ್ಲಿಸ್ತಾ ಇಪ್ಪತ್ತಾರನೇ ತಾರೀಕು ಮತದಾನ ಇಪ್ಪತ್ತಾರನೇ ತಾರೀಕು ಮತದಾನ ಅವರ ಗುರುತು ಕಮಲದ ಹೂವು ಕಮಲದ ಹೂವು ಕ್ರಮ ಸಂಖ್ಯೆ ಎರಡು ಕ್ರಮ ಸಂಖ್ಯೆ ಎರಡು ಕಮಲದ ಹೂವಿನ ಮುಂದೆ ಘಟನನ್ನು ಎತ್ತೋದ್ರ ಮೂಲಕ ನಮ್ಮ ಭವಿಷ್ಯದ ಸಂಸದರು ಬಾಳರಾಜಣ್ಣ ಅವರಿಗೆ ದೊಡ್ಡ ಅಂತರದಲ್ಲಿ ಕೆಲಸ ಆಶೀರ್ವಾದನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ವಿನಂತಿ ನಮ್ಮನ್ನು ಮಾತನ್ನು ಮುಗಿಸ್ತಾ ಇದ್ದೇನೆ